ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಸೊ ಈ ದಿನ ವ್ಲಾಗ್ನ ನಾನು ಇಲ್ಲಿಂದ ಶುರು ಮಾಡಿದ್ದೀನಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ತಿ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಎಲ್ಲಿ ನಾನು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ ಅಂದರೆ ಮಧುಗಿರಿ ಇನ್ನೊಂದು ಸ್ವಲ್ಪ ಆ, ದೂರದಲ್ಲೇ ಎಂಟ್ರಿ ಆಗುತ್ತೆ. ಸೊ ಅಷ್ಟರಲ್ಲೇ ಒಂದು ಹೋಟೆಲ್ ಸಿಗುತ್ತೆ ಲೆಫ್ಟ್ ಸೈಡಲ್ಲಿ ನಿಮಗೆ, ಮಧುಗಿರಿಗೆ ಇನ್ನೇನು ಎಂಟ್ರಿ ಆಗ್ತೀವಿ ಅನ್ನೋ ಅಷ್ಟರಲ್ಲಿ. ಸೊ ಅಲ್ಲಿ ನಾವು ಯಾವಾಗಲಾದರೂ ಈ ಕಡೆ ತುಮಕೂರು, ಬೆಂಗಳೂರು ಈ ಈ ಸಾರಿ ಹೋದಾಗ ತಪ್ಪದೆ ನಾವಿಲ್ಲಿ ಟಿಫನ್ ಮಾಡ್ಕೊಂಡು ಹೋಗ್ತೀವಿ. ಇಲ್ಲಿಲ್ಲ ಅಂದರೆ ಮುಂದ್ಗಡೆ ಹೋದರೆ ಅಲ್ಲಿ ಮಧುಗಿರಿ ಆದಮೇಲೆ ನೆಕ್ಸ್ಟ್ ಹೈವೇ ಪಕ್ಕ ಬರುತ್ತೆ ಲೆಫ್ಟ್ ಸೈಡ್, ಅಲ್ಲಿ ತಿಂತಾ ಇರ್ತೀವಿ. ಇಲ್ಲ ಮಡಕ್ಷಿರದ ಹತ್ರ ತಿಂತಾ ಇರ್ತೀವಿ. ಸೊ ಎಲ್ಲಿ ನಮಗೆ ಪ್ರೆಸೆಂಟ್ ಸ್ವಲ್ಪ ಜನ ಕಡಿಮೆ ಇದ್ದಾರೆ ಅಂತ ಅನ್ನಿಸುತ್ತಾ ಅಲ್ಲಿ ಗಾಡಿನ ಸ್ಟಾಪ್ ಮಾಡಿ ಮೂರು ಪ್ಲೇಸಲ್ಲಿ ತಿಂಡಿ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ನಾವು ಯಾವಾಗ ಬಂದ್ರೂ ಈ ಮೂರು ಪ್ಲೇಸಲ್ಲೇ ತಿನ್ನೋದು. ಹಾಗಾಗಿ ಟಿಫನ್ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ನಿಲ್ಲಿಸಿದ್ದು. ಟಿಫನ್ ಮಾಡ್ಕೊಂಡು ಸ್ವಲ್ಪ ರೈಸ್ ಬಾತ್ ತಿಂದೆ ನಾನು, ನಮ್ಮ ಮನೆಯವರು ಇಡ್ಲಿ ತೊಗೊಂಡಿದ್ರು. ಸೊ ತಿಂದ್ಕೊಂಡು ಹಾಗೆ ಹೊರಗಡೆ ಕೈ ತೊಳೆಯೋ ಹತ್ರ ಅದು ಹೂ ಬಿಟ್ಟಿತ್ತಲ್ಲ ಅದನ್ನು ತೋರಿಸ್ದೆ. ನಾನು ಸಿಂಪಲಾಗಿ ಈ ಸ್ಯಾರಿನ ಈ ಬ್ಲೌಸ್ನ ಹಾಕ್ಕೊಂಡು ರೆಡಿಯಾಗಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಾವು ಒಂದೊಂದು ಹತ್ರ ಸಿಂಪಲಾಗಿ ಹೋದ್ರೇ ಚೆನ್ನಾಗಿರುತ್ತೆ, ಒಂದೊಂದು ಕಡೆ ಸ್ವಲ್ಪ ಗ್ರ್ಯಾಂಡಾಗೆ ಹೋಗಬೇಕು. ಸೊ ನಾವು ಫಂಕ್ಷನ್ ಆಗಿರ್ಬೋದು, ಇಲ್ಲ ಅಲ್ಲಿ ಅಕೇಶನ್ಸ್ ಆಗಿರ್ಬೋದು, ಅದ್ರ ಪ್ರಕಾರ ನಾವು ರೆಡಿ ಆದರೆ ತುಂಬ ಚೆನ್ನಾಗಿ ಒಂದು ಅಫಿಷಿಯಲ್ ಲುಕ್ ಕೊಡುತ್ತೆ ನಮಗೆ. ಸೊ ಇದು ನೋಡ್ತಾ ಇರ್ಬೋದು, ಇದು ಸ್ಪೇಸ್ ಸಿಲ್ಕ್ ಸ್ಯಾರಿ ಅಂತಾರಲ್ಲ ಆ ಟೈಪ್ ಸ್ಯಾರಿ ಇದು. ಇದ್ರ ಜೊತೆಗೆ ಈ ಬ್ಲೌಸ್ ಎಲ್ಲ ಇರೋದು. Red colour blouse full sequence work ಬಂದಿದೆ. ಅದು ಸ್ವಲ್ಪ ಟೈಲರ್ ಫಿಟ್ ಮಾಡಿ ಕೊಟ್ಬಿಟ್ಟಿದ್ದಾರೆ. ಸೊ ಅದನ್ನ ವೇರ್ ಮಾಡಿದ್ರೆ ನನಗೆ ಸ್ವಲ್ಪ ಫಿಟ್ ಅನ್ನಿಸ್ತು, ಅದಕ್ಕೆ ಅದನ್ನ ಬಿಟ್ಬಿಟ್ಟು ಇದು ಚೆನ್ನಾಗಿ ಮ್ಯಾಚ್ ಆಯ್ತು ಇದಕ್ಕೆ. ಬ್ಲ್ಯಾಕ್ ಕಲರ್ ವೆಲ್ವೆಟ್ ಬ್ಲೌಸ್ ಇತ್ತಲ್ಲ ಅದು, ಅದಕ್ಕೆ ಅದನ್ನೇ ಹಾಕ್ಕೊಂಡು ಈ ರೀತಿ ರೆಡಿ ಆಗಿದ್ದೀನಿ. ಸೊ ನೋಡ್ತಾ ಇರ್ಬೋದು ನಮ್ಮ ಮನೆಯವ್ರು ಟಿಫನ್ ಮಾಡ್ಕೊಂಡು ಬಂದು ಕೂತಿದ್ದಾರೆ ಗಾಡೀಲಿ. ನಾನು ನಮ್ಮ ಮನೆಯವ್ರು ಇಬ್ಬರೇ ಹೊರಟಿರೋದು. ಎಲ್ಲಿಗೆ ಅಂತ ಹೇಳದೆ ಮರ್ತೀನಿ ನಿಮಗೆ, ತುಮಕೂರಿಗೆ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ನೋಡಿ ಅದು ಇಯರಿಂಗ್ಸ್ ಬಂದ್ಬಿಟ್ಟು ಸೊ ಎಷ್ಟು ಚೆನ್ನಾಗಿದೆ ಅಂದರೆ ಇದನ್ನು ತಗೊಂಡು ಸುಮಾರು ಅಂದರೆ ಒಂದು ಏಳೆಂಟು ವರ್ಷದ ಮೇಲೇ ಆಯಿತು. ನನ್ನ ಹತ್ರ ಯಾವುದೇ ಒಂದು ವಸ್ತು ಆಗಲಿ ಬೇಗ ಹಾಳಾಗಲ್ಲ, ಹಾಳಾಗಕ್ಕೆ ಬಿಡಲ್ಲ ನಾನು. ತುಂಬ ನೀಟಾಗಿ ಕ್ಲೀನಾಗಿ ಮೇಂಟೈನ್ ಮಾಡ್ತೀನಿ. ಸೊ ಹಂಗಾಗಿ I earrings ಇದಕ್ಕೆ ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತಾ ಇತ್ತು. ನಾನು ಫುಲ್ಲು ಬ್ಲ್ಯಾಕ್ ಇಟ್ಟಿದ್ದೆ, ಫುಲ್ಲು ಬ್ಲ್ಯಾಕ್ ಇರುವಂಥ ಇಯರಿಂಗ್ಸ್ ಇಟ್ಟಿದ್ದೆ, ಜುಮ್ಕಿ ಸೆಟ್ಟು. ಅದು ಕಾಣಿಸ್ತಾ ಇಲ್ಲ, ಅದು ಬ್ಲ್ಯಾಕ್ ಬ್ಲೌಸ್ ಹಾಕಿದ್ದೀನಲ್ಲ ಹಂಗಾಗಿ ಅದ್ರ ನಡುವೆ ಕಾಣಿಸ್ತಾ ಇರಲಿಲ್ಲ ನನಗೆ ಇಯರಿಂಗ್ಸ್. ಅದನ್ನು ಚೇಂಜ್ ಮಾಡಿ ಇದನ್ನ ಇಟ್ಟಿದ ತಕ್ಷಣ ಫುಲ್ ಹೈಲೈಟ್ ಆಯಿತು, ಚೆನ್ನಾಗಿದೆ ಅಂತಂದು. ಮತ್ತು ಕತ್ತಿಗೆ ಸಿಂಪಲ್ ಆಗಿರುವಂಥದ್ದು ಹಾರ್ಟ್ ಸಿಂಬಲ್ ಡಾಲರ್ ಇದೆಯಲ್ಲ ಲಾಕೆಟು, ಸೊ ಅದನ್ನು ಹಾಕಿದ್ದೀನಿ. ತುಂಬ ಸಿಂಪಲಾಗಿ ರೆಡಿಯಾಗಿದೆ, ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಅಲ್ಲಿಂದ ಈಗ ನೆಕ್ಸ್ಟ್ ಹೊರಟ್ವಿ ನೋಡ್ರಿ ಮಧುಗಿರಿ. ಅದು ಈಗ ಎಂಟ್ರಿ ಆಗ್ತಾ ಇದೀವಲ್ಲ ಲೆಫ್ಟ್ ಸೈಡ್, ನಾವು ಹೈವೇ ಮೇಲೆ ಹೋಗ್ತೀವಿ, ಮಧುಗಿರಿ ಊರೊಳಗೆ ಹೋಗಲ್ಲ. ಸೊ ಲೆಫ್ಟ್ ಸೈಡ್ ಈಗ ಟರ್ನ್ ಆಗ್ತಾ ಇದೀವಿ. ಡೈರೆಕ್ಟ್ ಹೋದ್ರೆ ಮಧುಗಿರಿ ಸಿಗುತ್ತೆ ನಿಮಗೆ. ನಾವೀಗ ಹೈವೇ ಮೇಲೆ ಹೋಗ್ತಾ ಇದೀವಿ. ಇಲ್ಲಿ ಬೊಂಬೆಗಳೆಲ್ಲ ಇಟ್ಕೊಂಡಿದ್ರು ಮಾರಕ್ಕೆ ಅಂತ, ಎಷ್ಟು ಚೆನ್ನಾಗಿತ್ತು. ನಾನು ಬೇಗ ನೋಡಲಿಲ್ಲ, ಆ ಕಡೆ ಮಧುಗಿರಿಗೆ ಹೋಗೋದು ಆ ರೂಟ್ ನೋಡ್ತಾ ಇದ್ದೆ, ಈ ಕಡೆ ತಿರುಗಿದ್ರೆ ಆರಾಮಾಗಿ ಫಸ್ಟಿಂದ ತೋರಿಸ್ತಾ ಇದ್ದೆ ಬೊಂಬೆಗಳು. ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು ಅದು ನೋಡೋದಕ್ಕೆ. ಹಾಗೆ ನಾನು ನಮ್ಮ ಮನೆಯವರು ಮಾತಾಡ್ತಾ ಕೂತಿದ್ದೀವಿ. ಇನ್ನೊಂದು, ಸೊ ನನಗೆ ಅದೇನೋ ಗೊತ್ತಿಲ್ಲ, ಈ ಕಾರ್ ಜರ್ನಿ ಬಸ್ ಜರ್ನಿ ಇದೆಲ್ಲ ಸ್ವಲ್ಪ ನನಗೆ ಆಗೋದೇ ಇಲ್ಲ. ಆದರೂ ಈ ನಡುವೆ ಸ್ವಲ್ಪ ಹಂಗೆ ಆ ರೀತಿ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಸೊ ಒಂಥರ ನನಗೇನೋ ಗೊತ್ತಿಲ್ಲ, ಅದರಲ್ಲಿ ಇದು ಕಾರು ಹೊಸ್ದಾಗಿ ತಗೊಂಡಾಗ ಸ್ಮೆಲ್ ಯಾವ ರೀತಿ ಬರುತ್ತೆ, ಆ ಸ್ಮೆಲ್ ಬಂದರೂ ಆಗಲ್ಲ ನನ್ನ ಕೈಲಿ. ಹಾಗೆ ಪರ್ಫ್ಯೂಮ್ ಸ್ಮೆಲ್ ಅಂತೂ ಬಂದರೆ ಇರೋಕ್ಕೆ ಆಗಲ್ಲ ನನ್ನ ಕೈಲಿ. ಆ ರೀತಿ ಒಂದು ಕಂಫರ್ಟ್ ಸ್ಮೆಲ್ಲು. ಜರ್ನಿ ಟೈಮಲ್ಲಿ ನನಗೆ ಯಾವುದೇ ಥರ ಸ್ಮೆಲ್ಲು ಬರಬಾರ್ದು, ಫುಲ್ಲು ಗಾಳಿ ಬರ್ತಾ ಇರಬೇಕು, ಆ ರೀತಿ ಇದ್ದರೆ ಇರ್ತೀನಿ. ನಮ್ಮ ಮನೆಯವ್ರು ಬೈತಾ ಇರ್ತಾರೆ, ಆ ಡೋರ್ ಗ್ಲಾಸ್ ಎಲ್ಲ ನೀನು ಡೌನ್ ಇಳಿಸ್ಬಿಡ್ತೀಯ, ಫುಲ್ಲು ಧೂಳೆಲ್ಲ ಗಾಡಿ ಒಳಗೆ ಬರುತ್ತೆ ಅಂತ ಬೈತಾ ಇರ್ತಾರೆ. ಎ ಸಿ ಆನ್ ಮಾಡ್ತೀನಿ, ಕ್ಲೋಸ್ ಮಾಡು ಅಂತಾರೆ. ನನ್ನ ಕೈಲಿ ಆಗಲ್ಲ ಇರೋಕ್ಕೆ. ಇಲ್ಲ ಇಲ್ಲ, ನನಗೆ ಎಷ್ಟಾದ್ರೂ ಧೂಳು ಬರಲಿ ಪರವಾಗಿಲ್ಲ, ನನಗಂತೂ ಆಗಲ್ಲ ಅಂತಂದು ಹೇಳ್ಬಿಟ್ಟು ಗ್ಲಾಸ್ ಓಪನ್ ಮಾಡ್ಕೊಂಡೆ ಆ ಡೋರ್ ಪಕ್ಕನೇ ಫ್ರಂಟ್ ಸೀಟಲ್ಲೇ ಕೂತಿರ್ತೀನಿ. ಸೊ ಗಾಳಿ ಫುಲ್ಲು ಹೊಡಿತಾ ಇರ್ಬೇಕು ನನ್ನ ಮುಖಕ್ಕೆ. ಆ ರೀತಿ ಇದ್ದರೆ ಸ್ವಲ್ಪ ಹಂಗೆ ಫ್ರೀಯಾಗಿರ್ತೀನಿ, ಇಲ್ಲ ಅಂದರೆ ನನ್ನ ಕೈಲಿ ಆಗಲ್ಲ ಕೂತ್ಕೊಳ್ಳೋಕ್ಕೆ. ಸೊ ಹಂಗಾಗಿ ನಮ್ಮ ಮನೆಯವ್ರು ರಿಕ್ವೆಸ್ಟ್ ಮಾಡ್ಕೊಂಡು ಬೈಸ್ಕೊಂಡು ಹೆಂಗೋ ಹಂಗೆ ಕಾರಲ್ಲಿ ಕೂತ್ಕೊಂಡು ಹೋಗ್ತಾ ಇರ್ತೀನಿ. ಸೊ ಇಲ್ಲಿ ಬಂದ್ವಿ ನೋಡ್ರಿ, ಡೈರೆಕ್ಟು ಹಾಸ್ಟಾರ್, ಇದು ಹಾಸ್ಟಾರ್ ಶೋರೂಮ್ಗೆ ಬಂದಿದ್ದು. ಇದು ಮರಳೂರು ದಿನ್ನೆ ಇದೆಯಲ್ಲ, ಸರಸ್ವತಿಪುರಂ, ಸೊ ಅಲ್ಲಿ ಹೆಡ್ ಆಫೀಸ್ ಇದೆ. ಸೊ ಅಲ್ಲಿಗೆ ಬಂದಿದ್ದು ನಾವು. ಸೊ ಇಲ್ಲಿ ಬಂದ್ಬಿಟ್ಟು ಸ್ವಲ್ಪ ಶೂಟ್ಸ್ ಇತ್ತು, ಅದನ್ನೆಲ್ಲ ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ಕೆಲಸ ಮಾಡೋ ವರ್ಕರ್ಸ್ ಹುಡುಗಿರಿ ಅಂತೂ ತುಂಬ ಚೆನ್ನಾಗಿ ಪರಿಚಯ ಆಗಿಬಿಟ್ಟಿದ್ದಾರೆ ನನಗೆ. ಸೊ ಒಂಥರ ಏನೋ ನಮ್ಗೊಂಥರ ತವ್ರ ಮನೆ ಇದ್ದಂಗೆ ಹಾಸ್ಟಾರ್ ಅಂದರೆ. ಸೊ ಯಾವಾಗಲೂ ಬರ್ತಾ ಇರ್ತೀವಿ ವಿಡಿಯೋ ಶೂಟ್ಗೆ ಅಂತಂದು. ಹಾಗಾಗಿ ಆ ಸಿಸ್ಟರ್ ಅವ್ರ ಜೊತೆ ಎಲ್ಲ ಮಾತಾಡ್ತಾ ಇದ್ವಿ ಆಗಿಂದನು. ತುಂಬ ಚೆನ್ನಾಗಿ ಅನ್ನಿಸ್ತು, ಯಾಕಂದರೆ ಅವ್ರನ್ನ ಒಂದು ಮನೆ, ನಮ್ಮ ಮನೆಯವರೇ ಅನ್ನೋ ರೀತಿ ಅವರು ನಮ್ಮನ್ನು ತಿಳ್ಕೊಂಡಿರ್ತಾರೆ. ಹಾಗಾಗಿ ಬರೋವರೆಗೂ ಅವ್ರ ಜೊತೆ ಮಾತಾಡ್ತಾ ಮತ್ತು ವೀಡಿಯೋಗೆ ಏನೇನು ಬೇಕೋ ಅದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತಾರೆ. ಸೊ ಅದನ್ನೆಲ್ಲ ನಾವು ಈ ರೀತಿ ಶೂಟ್ ಮಾಡ್ಕೊಂಡು ಸೊ ಚೆನ್ನಾಗಿ ಅನಿಸುತ್ತೆ ವೀಡಿಯೋ ಶೂಟ್ ಇದ್ದಾಗ. ನಾನು ತುಮಕೂರ್ಗೆ ಹೋಗೋದಂದರೆ ತುಂಬ ಇಷ್ಟ ಆಗುತ್ತೆ ಆ ಸ್ಟಾರ್ಗೆ ಹೋಗೋದು. ಸೊ ಜಾಸ್ತಿ ಏನು ಹೆವಿ ಇರಲ್ಲ, ಸೊ ಏನೋ ಒಂಥರ ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ. ನೋಡ್ತಾ ಇರ್ಬೋದು, ಇದು ಇನ್ಸ್ಟೆಂಟ್ ಗೀಸರು ನಾವು ಇದು ಪ್ರಮೋಟ್ ಮಾಡ್ತಾ ಇರುವಂಥದ್ದು. ಸೊ ವೀಡಿಯೋ ಶೂಟ್ ಮಾಡ್ತಾ ಇರೋದು ತುಂಬ ಚೆನ್ನಾಗಿ ಅನಿಸುತ್ತೆ. ಒಂದು ಕಡಿಮೆ ಬಜೆಟಲ್ಲೇ ಆಗುತ್ತೆ ಮತ್ತು ಎಕ್ಸ್ಪೆನ್ಸಿವ್ ಆಗಿರುತ್ತೆ. ನಾವು ಎಲ್ಲಿ ಬೇಕಾದರೂ ಈಸಿಯಾಗಿ ಕ್ಯಾರಿ ಮಾಡ್ಬೋದು. ಹಾಗಾಗಿ ಈ ಚಳಿಗಾಲಕ್ಕೆ ಸೊ ತುಂಬ ಚೆನ್ನಾಗಿ ಆಫರ್ಸು ಬಿಟ್ಟಿದ್ದಾರೆ. ಹಾಗಾಗಿ ನಾವು ಬಂದು ವೀಡಿಯೋ ಶೂಟ್ಗೆ ಅಂತ ಬಂದಿದ್ದು. ಇನ್ಸ್ಟಾಗ್ರಾಮಲ್ಲಿ ನಾನು ಕ್ಲೀನಾಗಿ ಅದ್ರದ್ದು ಏನಿದೆ ಏನು ಅಂತಂದು ಎಲ್ಲನೂ ನಾನು ಅಪ್ಡೇಟ್ ಕೊಡ್ತೀನಿ. ಸೊ ಈಗ ಸದ್ಯಕ್ಕೆ ನೋಡ್ತಾ ಇರ್ಬೋದು, ಇಲ್ಲಿ ಆಂಜನೇಯ ಸ್ಟ್ಯಾಚು ಇದೆಯಲ್ಲ ತುಮಕೂರಲ್ಲಿ, ಸೊ ಅದು ಬ್ಯಾಕ್ ಸೈಡ್ ಇರುವಂಥದ್ದು ಇದು ಹಾಸ್ಟಾರ್ದು. ಎಷ್ಟು ದೊಡ್ಡ ಶೋರೂಮ್ ಓಪನ್ ಆಗಿದೆ, ತುಂಬ ಚೆನ್ನಾಗಿ ಅನ್ನಿಸ್ತು. ನಾವು ಸ್ವಲ್ಪ ಊಟ ಅಂದರೆ ಲಂಚ್ ಬ್ರೇಕ್ ಕೊಟ್ಟಿದ್ರು, ಊಟ ಮಾಡ್ಕೊಂಡು ಈಗ ನೆಕ್ಸ್ಟ್ ವೀಡಿಯೋ ಶೂಟ್ಗೆ ಅಂತ ಮತ್ತೆ ಹೊರಡ್ತಾ ಇದ್ದೀವಿ ಮೇಲ್ಗಡೆ. ಸೊ ತುಂಬ ಚೆನ್ನಾಗಿದೆ ವೀಡಿಯೋಸು. ನಾ Manju Padma lifestyle same I ಡಿನೇ ಇನ್ಸ್ಟಾಗ್ರಾಮಲ್ಲಿ ಇದೆ. ಸೊ ಅಲ್ಲಿ ನೀವು ನೋಡಿದ್ರೆ ನಿಮಗೆ ಡೈರೆಕ್ಟ್ ಅಪ್ಡೇಟ್ ಅಲ್ಲಿ ಸಿಗುತ್ತೆ ಕ್ಲೀನಾಗಿ. ಸೊ ಏನೇನು ಎಷ್ಟೆಷ್ಟು ಅನ್ನೋದೆಲ್ಲ ಮೆನ್ಷನ್ ಮಾಡಿರ್ತೀವಿ ಅಲ್ಲಿ. ಇಲ್ಲಿ ನೋಡ್ತಾ ಇರ್ಬೋದು ಟಿ ವಿ ಅಂತೂ ಎಷ್ಟು ಚೆನ್ನಾಗಿತ್ತು ಅಂದರೆ ನಾನು ಅದನ್ನು ಇಟ್ಕೊಳ್ಳೋ ಥರನೇ ಹೋಗ್ತಾ ಇದ್ದೆ. ನಮ್ಮ ಮನೆಯವ್ರು ಅದೇ ನಗ್ತಾ ಇದ್ರು. ಸೊ ಅಲ್ಲಿ ವೀಡಿಯೋ ಶೂಟ್ಗೆ ಹಿಂದೆ ಇದ್ರಲ್ಲ, ಸೊ ಅವರು ಎಲ್ಲ ನಗ್ತಾ ಇದ್ರು, ಏನು ಗೇಮ್ ಆಡ್ತಾ ಇದ್ದೀರಾ ಅಂತಂದು ಹೇಳ್ಬಿಟ್ಟು. ಚೆನ್ನಾಗಿ ಅನ್ನಿಸ್ತು. ವೀಡಿಯೋ ಶೂಟ್ ಎಲ್ಲ ಮುಗಿಸಿ ನೆಕ್ಸ್ಟ್ ನಾವು ಬಂದಿದ್ದು ನೈಟ್ ಹನ್ನೆರಡುವರೆ ಆಯಿತು ನೈಟು. ಹಲೋ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ನಿನ್ನೆ ದಿನ ನಾನು ತುಮಕೂರಿಗೆ ಹೋಗಿ ಬಂದಿದ್ದಾಯಿತು. ಸೊ ಅದಾದಮೇಲೆ ಸಂಜೆ ಅಂದರೆ ಮಾರನೇ ದಿನ ಸಂಜೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹೊಸದಾಗಿ ಯಾರಾದ್ರು ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ನೋಡ್ತಾ ಇರ್ಬೋದು ಫೇಸ್ ಯಾವ ರೀತಿ ಆಗಿದೆ ಅಂತಂದು. ಸ್ವಲ್ಪ ಏನಂದ್ರೆ ಸ್ವಲ್ಪ ನಿದ್ದೆ ಕಡಿಮೆ ಆಗ್ತಾ ಇದೆ. ಸೊ ಹಂಗಾಗಿ ಒಬ್ರು ಸಿಸ್ಟರ್ ಏನು ಹೇಳಿದ್ರಿ ಕಾಮೆಂಟ್ ಸೆಕ್ಷನಲ್ಲಿ, ನೀವು ಹೆಲ್ದಿಯಾಗಿಲ್ಲ, ಸ್ಟ್ರೆಂತ್ ಇಲ್ಲ, ಸೊ ನೀವು ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡಿ, ಸೊ ಇದನ್ನೆಲ್ಲ ಕಡಿಮೆ ಮಾಡಿ ಸ್ವಲ್ಪ ಅಂತಂದು ಹೇಳಿದ್ರಿ. ಆ ರೀತಿ ಏನಿಲ್ಲ. ಸ್ಟ್ರೆಂತ್ ಅಂದರೆ ನಾನು ಇರೋದು ಹೇಳ್ಬಿಡ್ತೀನಿ. ಸೊ ನಾನೇನು ಫುಲ್ಲು ಸ್ಟ್ರಾಂಗ್ ಬಾಡಿ ಗಟ್ಟಿ ಮುಟ್ಟಾಗಿದ್ದೀನಿ ಆ ಥರ ಏನಿಲ್ಲ. ಮುಂಚೆಯಿಂದಲೂ ನಾನು ಸಾಫ್ಟೇನೆ. ಸೊ ಇರೋದೇ ಈ ರೀತಿ. ನಾನು ಏನಂದರೆ ಸ್ವಲ್ಪ ನಿದ್ದೆ ಕಡಿಮೆ ಅಷ್ಟು ಬಿಟ್ಟರೆ ಹೆಲ್ತ್ ಪ್ರಾಬ್ಲಮ್ ಆ ರೀತಿ ಏನೂ ಇಲ್ಲ ನನಗೆ. ಸೊ ಸ್ವಲ್ಪ ಸಾಫ್ಟಾಗಿ ಕಾಣುತ್ತಲ್ಲ ಕಾಣ್ತೀನಲ್ಲ, ಹಂಗಾಗಿ ಏನಾದರೂ ನಾನು ಸ್ವಲ್ಪ ಕೆಲಸ ಹೆವಿ ಆದಾಗ ಸ್ವಲ್ಪ ಡಲ್ ಆಗಿಬಿಡುತ್ತೆ ಮುಖ, ಡಲ್ ಆಗಿಬಿಡ್ತೀನಿ ನಾನು. ಅಂಥ ಟೈಮಲ್ಲಿ ವೀಡಿಯೋ ಶೂಟ್ ಮಾಡ್ತಾ ಇರ್ತೀನಲ್ಲ, ಅವಾಗ ಆ ರೀತಿ ಕಾಣಿಸಿರ್ತೀನಿ. ಅಷ್ಟು ಬಿಟ್ಟರೆ ಹೆಲ್ತ್ ಪ್ರಾಬ್ಲಮ್ ಅಂದರೆ ಆ ಥರ ಹೇಳ್ಕೊಳ್ಳೋ ಅಂಥದ್ದು ಏನೂ ಇಲ್ಲ ನನಗೆ. ಸೊ ಯಾವಾಗಲಾದರೂ ಆದರೆ ವರ್ಷಕ್ಕೋ ಎರಡು ವರ್ಷಕ್ಕೋ ಕೋಲ್ಡ್ ಆಗುತ್ತೆ, ಕೆಮ್ಮು ನೆಗಡಿ ಆಗುತ್ತೆ. ಸೊ ಅದೇ ನನಗೆ ದೊಡ್ಡ ಕಾಯಿಲೆ. ಸೊ ಅದು ಬಂದಾಗ ಒಂದು ಫಿಫ್ಟೀನ್ ಡೇಸ್ ಫುಲ್ ವೀಕ್ ಹಾಕ್ಬಿಡ್ತೀನಿ. ಅದು ಕೆಮ್ಮು ನೆಗಡಿ ಆದಾಗ ಯಾರು ಬೇಕಾದ್ರೂ ವೀಕ್ ಆಗೇ ಆಗ್ತಾರೆ. ಸೊ ಅದು ಬಿಟ್ಟರೆ ನನಗೆ ಇನ್ಯಾವುದೇ ಥರ ಆ ಥರ ಹೆಲ್ತ್ ಇಶ್ಯೂಸ್ ಏನೂ ಇಲ್ಲ. ನೀವು ಏನಾದರೂ ಹೊಸ್ದಾಗಿ ಏನಾದರೂ ನೋಡ್ತಾ ಇದ್ದೀರಾ ನನ್ನ, ಅದಕ್ಕೋಸ್ಕರ ಆ ರೀತಿ ಅನಿಸಿರುತ್ತೆ ಅಷ್ಟೇ. ಅದಕ್ಕೆ ವಿಡಿಯೋ ಮುಖಾಂತರನೇ ಹೇಳ್ತಾ ಇದ್ದೀನಿ. ಆರಾಮಾಗಿದ್ದೀನಿ, ಹೆಲ್ದಿಯಾಗಿದ್ದೀನಿ. ಸ್ವಲ್ಪ ನಿದ್ದೆ ಕಡಿಮೆ. ಅದು ಏನಕ್ಕೆ ನಿದ್ದೆ ಕಡಿಮೆ ಆಯ್ತು ಈ ನಡುವೆ ಅಂದರೆ, ಹೇಳದ್ನಲ್ಲ ನಾನು ಬಿಗ್ ಬಾಸ್ ನೋಡ್ತಾ ಇದ್ದೀನಿ. ಅದು ಮುಗಿಯೋದೇನೆ ಹತ್ತುವರೆ ಹನ್ನೊಂದು ಗಂಟೆಗೆ ಮುಗಿಯುತ್ತೆ. ನಾವು ಮಲಗೋದು ಹನ್ನೊಂದುವರೆ ಹನ್ನೆರಡು ಆಗುತ್ತೆ. ಸೊ ಹಂಗಾಗಿ ಎದ್ದೇಳೋದು ಐದು ಗಂಟೆಗೆ ಎದ್ದೇಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ನಿದ್ದೆ ಕಡಿಮೆ ಅನಿಸುತ್ತೆ, ಅದು ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ. ಸೊ ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಅಂತಂದು ಹೇಳ್ಬಿಟ್ಟು ಇವತ್ತು ಶುರು ಮಾಡಿದೆ ವಿಡಿಯೋನ. ತುಮಕೂರು ಹೋಗಿ ಬಂದಿದ್ದು ಫುಲ್ಲು ಟಯರ್ಡ್ ಆಯಿತು. ಬೆಳಿಗ್ಗೆ ನಾನು ಆರು ಗಂಟೆಗೆ ಬಿಟ್ಟಿದ್ದು. ಸುಮಾರು ಅಂದರೆ ನಾವು ರಿಟರ್ನ್ ಬರಬೇಕಾದ್ರೆ ಆಗಲೇ ಹನ್ನೊಂದು ಹನ್ನೊಂದುವರೆ ಆಗಿತ್ತು ನೈಟು. ಹಂಗಾಗಿ ನಾನು ಇನ್ನು ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಬೆಳಿಗ್ಗೆ ಎದ್ದಾಗಿಂದ ಬರೀ ಕೆಲಸಗಳು, ಪಾತ್ರೆಗಳೆಲ್ಲ ಹಂಗೆ ಇಟ್ಟೋಗಿದ್ದೆ. ಸೊ ಅವನ್ನೆಲ್ಲ ತೊಳ್ಕೊಂಡು ಮನೆ ಕ್ಲೀನ್ ಮಾಡ್ಕೊಂಡು ಅಡುಗೆಗಳು ಮಾಡ್ಕೊಂಡು ಸೊ ಇಷ್ಟೊತ್ತಾಯಿತು. ಸಂಜೆ ಸ್ವಲ್ಪ ಇದು ಇನ್ಸ್ಟಾಗೆ ಎಲ್ಲ ವೀಡಿಯೋಸ್ ಎಲ್ಲ ಎಡಿಟ್ ಮಾಡೋದೆಲ್ಲ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಸೊ ಈಗ ಫ್ರೆಶ್ ಅಪ್ ಆಗಿ ಮೈಗೆ ಸ್ನಾನ ಮಾಡ್ಕೊಂಡು ಬಿಸಿ ಬಿಸಿ ನೀರು, ಸೊ ಈಗ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಅಂತಂದು ಬಂದೆ, ವಿಡಿಯೋ ಶುರು ಮಾಡೋಣ ಅಂತಂದು. ಹಾಗೆ ಸ್ವಲ್ಪ ಸ್ಯಾರೀಸ್ ಕೇಳ್ತಾ ಇದ್ದೀರಾ, ಬರುತ್ತೆ. ಸ್ವಲ್ಪ ನಮಗೆ ಕಳಿಸ್ಕೊಡೋರಂಥವ್ರು ಲೇಟ್ ಮಾಡ್ತಿದ್ರು ಅಷ್ಟೇ. ಅದು ಬಂದಾಗ ನಾನು ತಪ್ಪದೆ ಶೇರ್ ಮಾಡ್ಕೊತೀನಿ ಸ್ಯಾರೀಸ್ ಬಂದಾಗ. ಸಂಜೆ ಈಗಾಗಲೇ ನೋಡ್ರಿ ಆರು ಆರೂವರೆ ಆಗಿದೆ. ನಾನೀಗ ಅರವಿಂದ್ ಅವರಪ್ಪ ಮಾತಾಡ್ತಾವ್ರೆ, ಒಂದು ನಿಮಿಷ ನೋಡಿ. ಪಾರಿವಾಳದೇನೋ ಮಾತಾಡ್ತಾವ್ರೆ ಇಬ್ರು. ಸೊ ಇಲ್ಲಿ ನಮ್ಮ ಅವರಪ್ಪ ನಿಂತಲ್ಲಿ ಅರವಿಂದ್. ಮನೆ ನೀನಿದೆಯೇನಪ್ಪ? ಇದೆಯೇ ಮಗನೇ?
ಯಾಕಪ್ಪ ಎರಡು ಪಿನ್ನ ಬಿಚ್ಚಿದೀನಿ, ಬರ್ತಾ ನೋಡಿ ಕಾಣಕ್ಕೆ ಎರಡು.
ಎಲ್ಲಿ
ಬಿಡು, ಆಮೇಲೆ ಎತ್ಲಾಗನ ಹೋದವ.
ಯಾಕೆ ಹೋಗ್ತಾವು?
ಯಾಕೆ ಹೋಗ್ತಾವು? ಏ ಸುಮ್ಮನಿರೋ ಅರವಿಂದ, ಪಿನ್ನಾಕ್ ಪಿಚ್ತೀಯ, ತಿರ್ಗಲ್ಲೆಲ್ಲ ಗಲೀಜು ಮಾಡ್ತಾರೆ ನೋಡಿ. ಅಲ್ಲಿ ಮನೆ ಮುಂದೆ ಗಲೀಜು ಮಾಡೋದಕ್ಕೆ ಇವಾಗ ಈ ಥರ ಒಂದು ಕಾಣೆ ಥರ ಮಾಡಿಬಿಟ್ಟು ಗೂಡು ಅದರೊಳಗೆ ಬಿಡ್ತಾರೆ ಅದು. ಇವಾಗ ಪಾರಿವಾಳ ಎಲ್ಲನೂ ಸ್ವಲ್ಪ ಕಡಿಮೆ ಆಗೈತೆ ಈಗ ಮನೆ ಮುಂದೆ ಗಲೀಜು ಅನ್ನೋದು. ಇಲ್ಲಾಂದರೆ ಡೈಲಿ ಎದ್ದಿದ ತಕ್ಷಣ ಬರೀ ಅದು ತೊಳೆಯೋದೇ ಕೆಲಸ ಇರೋದು. ಇಲ್ಲಿ ನೀರು ಅವಕ್ಕೆ, ಸೊ ಇಲ್ಲಿ ಕಾಳು ಹಾಕೋದು. ಅರವಿಂದ್ ಏನೇನೋ ಐಡಿಯಾ ಮಾಡವನೆ ನೋಡಿ. ಇಲ್ಲಿ ಎರಡು ದಾರ ಕಟ್ಟಿದ್ದಾನೆ, ಇನ್ನೊಂದೆರಡು ಪಾರಿವಾಳ ಸಿಗ್ತಾ ಇಲ್ಲ, ಅದಕ್ಕೆ ದಾರ ಎಲ್ಲ ಕಟ್ಬಿಟ್ಟು ಈ ರೀತಿ ಐಡಿಯಾ ಮಾಡಿ ಇಟ್ಟವನಿಲ್ಲಿ. ಸಂಜೆ ಆಯ್ತಲ್ಲ, ಇನ್ನು ಅದನ್ನೆಲ್ಲ ಕೂಡ್ಬಿಟ್ಟು ಅದು ಬಾಗ್ಲಾಕ್ಬಿಟ್ರೆ ಮುಗೀತು. ಸೊ ಇನ್ನು ಬೆಳಿಗ್ಗೆನೆ ಬಿಡೋದು.
ಬಂದ್ವಾ ಅವೆರಡು? ಇಳಿತತಾ ಮಾನಿ? ಇಳಿಸು ಅವೆರಡನ್ನ. ಅನ್ನಳಿಯ. ಓಕೆ, ಅವರು ಆ ಕೆಲಸದಲ್ಲಿ ಬ್ಯುಸಿಯಾಗಿ ಅವರೇ. ನಾನು ಈಗ ಅಡುಗೆ ಮಾಡಬೇಕು. ಏನು ಮಾಡಬೇಕಂದ್ರೆ ಇದು ಹೆಸ್ರು ಕಾಳು ಬಸ್ಸಾಂಬಾರೋ ಇಲ್ಲಾಂದರೆ ಹೆಸ್ರು ಕಾಳಿಗೆ ಇದು ಉಪ್ಸಾರು ಅಂತಂದು ಮಾಡ್ತಾರಲ್ಲ, ಸೊ ಅದನ್ನು ನಾವು ಹೆಸ್ರು ಕಾಳಿಗೆ ಹೆಸ್ರಿಗೆ ಕಿವುಚೋದು ಅಂತೀವಿ ನಮ್ಮ ಸೈಡು. ಸೊ ಅದನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮುದ್ದೆ ಮಾಡೋಣ ಅಂತಂದು ತುಂಬ ದಿನನೇ ಆಯಿತು ಮುದ್ದೆ ತಿಂದು. ಸೊ ಹಂಗಾಗಿ ಮುದ್ದೆ ಮಾಡಿಬಿಟ್ಟು ಸೊ ಊಟ ಮಾಡಿ ನೆಕ್ಸ್ಟ್ ಎಲ್ಲನೂ ತೋರಿಸ್ತಾ ಹೋಗ್ತೀನಿ. ಹಾಗೆ ನೋಡ್ತಾ ಇರಿ, ವೀಡಿಯೋನ ಸ್ಕಿಪ್ ಮಾಡಿದೆ. ಹಾಗೆಯೇ ನಾನು ಹೊರಗಡೆ ಹೋಗಿದ್ನಲ್ಲ, ಸೊ ವಿಡಿಯೋ ಶೂಟ್ ಮಾಡ್ತಾ, ಸೊ ಅವಾಗಲೇ ನಾನು ಒಂದು ಸ್ವಲ್ಪ ನೀರಿಟ್ಬಿಟ್ಟು ಬಿಸಿ ಆಗೋದಕ್ಕೆ ಹೆಸ್ರು ಕಾಳು ಹಾಕಿ ಹೋಗಿದ್ದೆ. ನಾನು ಅಷ್ಟರಲ್ಲಿ ವಿಡಿಯೋ ಶೂಟ್ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ಇದೆಲ್ಲ ಚೆನ್ನಾಗಿ ಬೆಂದುಬಿಡುತ್ತೆ ಕಾಳೆಲ್ಲ ಅಂತಂದು. ಅರ್ಧ ಭಾಗ ಬೆಂದಿತ್ತು. ಸೊ ಈಗ ಇನ್ನೊಂದು ಮುಕ್ಕಾಲು ಭಾಗ ಅಂದರೆ ಸಾರಿ ಇನ್ನೊಂದು ಅರ್ಧ ಭಾಗ ಇತ್ತು, ಅದನ್ನು ಈಗ ಬೇಯುತ್ತೆ ಅಂತಂದು ಹೇಳ್ಬಿಟ್ಟು ನೀಟಾಗಿ ಆ ಸೌಟ್ ಇರುತ್ತಲ್ಲ ಅದರಲ್ಲಿ ಮಿಕ್ಸ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ರೀತಿ ಮಾಡ್ಕೊಂಡು ತಿನ್ನೋದ್ರಿಂದ. ಯಾವುದೇ ಥರ ಮಸಾಲೆ ಏನು ಜಾಸ್ತಿ ಹಾಕಲ್ವಲ್ಲ, ಟೇಸ್ಟಿಯಾಗಿರುತ್ತೆ. ಮುದ್ದೆ ಮಾಡಿದ್ರೆ ಇದ್ರ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಏನೇನು ಹಾಕ್ತೀವಿ ಅಂದರೆ ನಾವು ಹೆಸ್ರು ಕಾಳು ಅದು ಕಿವುಚ್ತೀವಿ ಅನ್ನಲ್ಲ, ಅದಕ್ಕೆ ಬೆಳ್ಳುಳ್ಳಿ ಮತ್ತು ಒಂದು ಇಡಿಯಷ್ಟು ಜೀರಿಗೆ, ಸ್ವಲ್ಪ ಇಡಿ ಅಂದರೆ ನಾವು ಮುಷ್ಟಿ ಹಿಡಿತೀವಲ್ಲ ಅಷ್ಟಲ್ಲ, ಸ್ವಲ್ಪ ಒಂದು ಟೇಬಲ್ ಸ್ಪೂನ್ ಅಷ್ಟು ಹಾಂ ಅಷ್ಟು ಅದನ್ನು ಸ್ವಲ್ಪ ಲೈಟಾಗಿ ಬಿಸಿ ಮಾಡ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಮತ್ತು ಇದು ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಮತ್ತು ಹೆಸ್ರು ಕಾಳು ಒಂದು ಇಡಿ ಅಷ್ಟು ಹಾಕಬೇಕು. ಸೊ ಇಷ್ಟು ಹಾಕಿದ್ರೆ ಸಾಕು, ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಘಮ ಘಮ ಅಂತ ಇರುತ್ತೆ, ಆ ಬೆಳ್ಳುಳ್ಳಿ ಸ್ಮೆಲ್ ಅದೆಲ್ಲ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ಹಾಗಾಗಿ ಈ ಮಧ್ಯೆ ನಾನು ಹೆಸ್ರು ಕಾಳು ಆ ಥರ ಬಸ್ಸಾಂಬಾರು ಇಲ್ಲಾಂದರೆ ಈ ಥರ ಹೆಸ್ರು ಕಿವುಚೋದು ಈ ರೀತಿ ಮಾಡ್ತಾ ಇರ್ತೀನಿ. ಚೆನ್ನಾಗಿ ಅನಿಸುತ್ತೆ, ಮಸಾಲೆಗಳೇನು ತಿಂದೇನೆ ಸ್ವಲ್ಪ ಹೆಲ್ದಿಯಾಗಿ ಊಟ ಮಾಡ್ಬೇಕಂದ್ರೆ ಈ ರೀತಿ ಸಾಂಬಾರುಗಳು. ಮುಂಚೆ ಎಲ್ಲ ನಾವು ಬರೀ ಇದೇ ರೀತಿನೇ ನಮ್ಮ ಅತ್ತೆ ನಮ್ಮ ಮಾವ ಇರಬೇಕಾದ್ರೆ, ಸೊ ಅವರು ಹೊಲದಲ್ಲಿ ಎಲ್ಲ ಬೆಳೆಯೋರು, ಅಲಸಂದಿ ಕಾಳಂತೆ, ಹೆಸರು ಕಾಳಂತೆ, ಹುರುಳಿಕಾಳು ಇದೆಲ್ಲ. ಹುರುಳಿಕಾಳು ಸಾಂಬಾರು ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು ವೀಕ್ ಆದರೂ ಇಟ್ಕೊಂಡು ತಿನ್ಬೋದು ಸಾಂಬಾರು, ಅಷ್ಟು ಚೆನ್ನಾಗಿರುತ್ತೆ. ಸೊ ಈ ಥರದ್ದೆಲ್ಲ ಈಗ ಸ್ವಲ್ಪ ಕಡಿಮೆ ಆಗ್ಬಿಟ್ಟೈತೆ, ಬೆಳೆಯೋದು ಇಲ್ಲ ಈಗ ಹೊಲಗಳಲ್ಲಿ, ಮತ್ತು ಇದು ಅಂಗಡಿಯಲ್ಲಿ ತಂದು ಮಾಡೋಕ್ಕೂ ಅಷ್ಟು ಟೈಮ್ ಇಲ್ಲ ಈಗ. ಸೊ ಹಂಗಾಗಿ ಈ ರೀತಿ ಸ್ವಲ್ಪ ಎಲ್ಲ ಲೇಟ್ ಆಗ್ತಾ ಇದೆ, ಸಾರಿ ಮಾಡ್ತಾ ಇಲ್ಲ ನಾನು ಇಷ್ಟು ದಿನ ಆಯಿತು. ಸೊ ಅದಕ್ಕೆ ಈಗ ಸ್ವಲ್ಪ ದಿನದಿಂದ ನಾನು ಸ್ಟಾರ್ಟ್ ಮಾಡಿದ್ದೀನಿ ಮತ್ತೆ ಮಾಡೋದಕ್ಕೆ ಅಂತ, ಚೆನ್ನಾಗಿ ಅನಿಸುತ್ತೆ ಅದಕ್ಕೋಸ್ಕರ. ಹಾಗೆಯೇ ನಮ್ಮ ಮನೆಯವ್ರ ಮೈಂಡ್ಸೆಟ್ ಹೇಗೆ ಅಂದರೆ, ಸೊ ಹೆಣ್ಮಕ್ಳು ಗಂಡು ಮಕ್ಳ ರೀತಿನೇ. ಸೊ ಅವರು ಹೆಣ್ಮಕ್ಳು ಬೇರೆ ಗಂಡು ಮಕ್ಳು ಬೇರೆ ಅನ್ನಲ್ಲ ನಮ್ಮ ಮನೆಯವರು. ಸೊ ಸ್ಟ್ರೆಂತ್ ಆಗಿರ್ಬೋದು, ಏನೇ ಒಂದು ಬಾಡಿ ಲ್ಯಾಂಗ್ವೇಜ್, ನಾನು ಹೇಳ್ತೀನಿ ಹೆಣ್ಮಕ್ಳು ಆ ರೀತಿ ಅಲ್ಲ, ಗಂಡು ಮಕ್ಳಿಗಿಂತಲೂ ದೈಹಿಕವಾಗಿ ಸ್ವಲ್ಪ ಕಡಿಮೆ ಇರ್ಬೋದು, ಇನ್ನೆಲ್ಲದರಲ್ಲಿ ಓಕೆ ಅಂತ ಅಂದರೆ ಇಲ್ಲ ಇಲ್ಲ. ಸೊ ನಮ್ಮ ನಾವು ಹುಟ್ಟಿದಂಗೆ ನೀವು ಹುಟ್ಟಿರ್ತೀರಲ್ಲ, ಸೊ ನಾವು ತಿಂದಂಗೆ ತಿಂತಿರಲ್ಲ, ಸೊ ನಾವು ಮಾಡ್ದಂಗೆ ಮಾಡ್ಬೇಕು ಕೆಲಸಗಳು. ಸೊ ಅಂತಂದು ಪ್ರತಿಯೊಂದರಲ್ಲಿ ಇದೆ ಅಂತಲ್ಲ, ಪ್ರತಿಯೊಂದರಲ್ಲೂ ಸರಿಸಮ ಆ ರೀತಿ ಮಾತಾಡ್ತಾರೆ. ಅಂಥ ಟೈಮಲ್ಲಿ ಸ್ವಲ್ಪ ನನಗೆ ಒಂದೊಂದು ಟೈಮಲ್ಲಿ ಸ್ವಲ್ಪ ಬೇಜಾರು ಅನಿಸುತ್ತೆ, ಅಯ್ಯಪ್ಪ ಹೆಂಗೆ ಏನು ಅಂತಂದು. ಸೊ ಯಾಕಂದರೆ ಅವರು ಆ ರೀತಿ ಪರ್ಸನ್ ಅಲ್ವೇ ಅಲ್ಲ, ಅಂದರೆ ಅರ್ಥ ಮಾಡಿಕೊಂಡು ಓಕೆ ಹೆಣ್ಮಕ್ಳೆಲ್ಲ ಸೊ ಬಿಡು ಅವ್ರ ಕೈಲಿ ಆಗಲ್ಲ ಆ ರೀತಿ ಎಲ್ಲ ಅನ್ನಲ್ಲ, ಸೊ ಮಾಡಬೇಕಷ್ಟೇ ಅಂತ ಅಂದ್ಬಿಡ್ತಾರೆ.
ಇನ್ನು ನಿಜವಾಗ್ಲೂ ಬೇರೆ ಯಾರಾದರೂ ಆಗಿದ್ದರೆ ಸೊ ಅವ್ರು ಮಾಡೋ ಮಾತಾಡೋ ಮಾತಿಗಾಗಿರ್ಬೋದು, ಅವ್ರು ಇದಕ್ಕಾಗಿರ್ಬೋದು, ಬೇರೆ ಯಾರೂ ಇರ್ತಾ ಇರಲಿಲ್ಲ. ಸೊ ಅವರೇ ಹೇಳ್ತಾರೆ, ಸೊ ನನ್ನ ಹತ್ರ ನೀನು ಆಗೋಷ್ಟ್ರಲ್ಲಿ ಇದೆಯಾ, ಬೇರೆ ಯಾರಾದರೂ ಆಗಿದ್ರೆ ಇರ್ತಾ ಇರಲಿಲ್ಲ ಅಂತಂದು ಹೇಳ್ತಾ ಇರ್ತಾರೆ. ಸೊ ಹಂಗಾಗಿ ಅವರ ಮೈಂಡ್ಸೆಟ್ಗೆ ನಿಜವಾಗ್ಲೂ ನಾನಿರೋದು ತುಂಬ ಹೆಚ್ಚು ಅವ್ರ ಜೊತೆ. ಸೊ ಆದ್ರೂ ಎಲ್ಲ ಐದು ಬೆರಳು ಸರಿ ಸಮಾನವಾಗಿರಲ್ವಲ್ಲ, ಸೊ ಹಂಗಾಗಿ ನಾವೇ ಅಡ್ಜಸ್ಟ್ ಮಾಡ್ಕೊಂಡು ನಾನೇ ಹೋಗ್ತಾ ಇರ್ತೀನಿ. ಅದರಲ್ಲಿ ಒಂದೊಂದು ಸರಿ ಕೋಪ ಬಂದಾಗ ನಾನು ಮಾತಾಡ್ತೀನಿ, ಅವರು ಮಾತಾಡ್ತಾರೆ. ಅದು ಮಾಮೂಲಿ ಸಂಸಾರ ಅಂದಮೇಲೆ ಎಲ್ಲರ ಮನೇಲಿ ಇದ್ದಿದ್ದೆ ಅಲ್ವಾ, ಸೊ ಆ ರೀತಿ. ಆದ್ರೂ ಸ್ವಲ್ಪ ಡಿಫ್ರೆಂಟ್ ಮೈಂಡ್ಸೆಟ್ ನಮ್ಮ ಮನೆಯವ್ರದ್ದು. ಸೊ ಅವ್ರ ಜೊತೆ ನಾನಿರೋದು ಹೆಚ್ಚು. ನಾನು ಹಂಗಂದ್ರೆ ಏನಂತಾರೆ, ಅಯ್ಯೋ ಎಲ್ಲರೂ ಹೆಣ್ಮಕ್ಳು ಹಂಗೆ ಹೇಳು ಅನ್ನೋದು, ಸೊ ನಿನ್ನ ಹತ್ರ ನಾನಿರೋದು ಹೆಚ್ಚು ಬಿಡು ನಿನ್ನ ಜೊತೆ ಅಂತಂದು ಹೇಳ್ತಾರೆ. ಸೊ ಎಲ್ಲರೂ ಅಷ್ಟೇನೆ ಅಂತಂದು ಹೇಳ್ತಾ ಇರ್ತಾರೆ. ಸೊ ಹಂಗೆ ಸ್ವಲ್ಪ ನಮ್ಮ ಮನೆಯವ್ರು ಹಂಗೇನೆ, ಹೆಣ್ಮಕ್ಳು ಗಂಡ್ಮಕ್ಳು ಒಂದೇ ರೀತಿ ಅನ್ನೋ ಥರ ಮೈಂಡ್ಸೆಟ್ ಅವ್ರದ್ದು. ಅಯ್ಯೋ ಪಾಪ ಲೇಡೀಸು ಈ ಥರ ಎಲ್ಲ ಅನ್ನಲ್ಲ ಅವರು. <laughs> ಹಂಗೆ ಅದು ಮುಂಚೆಯಿಂದ ಅವ್ರು ಬೆಳ್ಕೊ ಬಂದಿರೋ ರೀತಿ ಅಂಥದ್ದು, ಅದಕ್ಕೆ ಏನು ಮಾಡೋಕ್ಕಾಗಲ್ಲ ಅಷ್ಟೇ. ಸೊ ಹಂಗಾಗಿ ಇರೋದ್ರಲ್ಲೇ ನಾನೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಈಗ ಕೊನೆಯದಾಗಿ ಹೆಸರು ಕಾಳು ಹಾಕೊಂಡು ಈಗ ಆ ಕುಟ್ಟ ಕಲ್ಲಲ್ಲಿ ಕುಟ್ತಾ ಇದ್ದೀನಿ ನೋಡ್ರಿ. ಇದು ತಗೊಂಡಿದ್ದು ತುಂಬ ಯೂಸ್ ಆಯಿತು ನನಗೆ. ಯಾಕಂದರೆ ಈ ಗೊಜ್ಜೆಲ್ಲ ಈ ಥರ ಮೆಣಸಿನ್ಕಾಯಿ ಎಲ್ಲ ಕಿವುಚ್ಬೇಕು ಕೈಯಲ್ಲಿ ಅಂದರೆ ಆಗಲ್ಲ, ಕೈ ಉರಿ ಬಂದ್ಬಿಡುತ್ತೆ. ಸೊ ಹಂಗಾಗಿ ಈ ತೊಗೊಂಡಿದ್ದು ಮಾರ್ತಾ ಬಂದಿದ್ರು ನೂರು ರೂಪಾಯಿಗೆ ಒಂದು ಇದು ಕೊಟ್ಟಿದ್ದವಾಗ ನಮ್ಮ ಏರಿಯಾದಲ್ಲಿ ಎಲ್ಲರೂ ತೊಗೊಂಡಿದ್ರು. ಸೊ ಹಂಗಾಗಿ ನಾನು ತೊಗೊಂಡಿದ್ದೀನಿ. ಸ್ವೆಟ್ ಏನಕ್ಕೆ ಇಟ್ಟಿದ್ದೀನಿ ಅಂದರೆ, ಸೊ ಹೊರಗಡೆ ಎಲ್ಲ ಓಡಾಡ್ಕೊಂಡು ಬಂದಲ್ಲ, ಫುಲ್ ತಲೆನೋವು ಇಟ್ಕೊಬಿಟ್ಟೈತೆ. ಸೊ ಹಂಗಾಗಿ ಅದನ್ನು ಯೂಸ್ ಮಾಡ್ತಾ ಇದ್ದೀನಿ ಈಗ. ತಲೆನೋವು ಜಾಸ್ತಿ ಅಂದಾಗ ಯೂಸ್ ಮಾಡ್ತೀನಿ, ಮಿಕ್ಕಿ ಟೈಮಲ್ಲಿ ಬಿಚ್ಚಿಡ್ತೀನಿ. ಅದು ನಮ್ಮ ಮನೆಯವ್ರು ಬೈತಾ ಇರ್ತಾರೆ, ತಲೆನೋವು ಇರೋರು ಎನಿ ಟೈಮ್ ಇಟ್ಟಿರಬೇಕು, ನೀನೇನು ಮಿಕ್ಕಿ ಟೈಮಲ್ಲಿ ಬಿಚ್ಚಿಡ್ತೀಯ, ನೋವು ಬಂದಾಗ ಮಾತ್ರ ಇಟ್ಕೊತೀಯ ತಲೆನೋವು ಬಂದಾಗ ಅಂತಂದು ಬೈತಾ ಇರ್ತಾರೆ. ಸೊ ಹಂಗಾಗಿ ಅದೊಂದು ಸ್ವಲ್ಪ ಅಭ್ಯಾಸ ಮಾಡ್ಕೋಬೇಕಿನ್ಮೇಲೆ, ಯಾಕಂದರೆ ಅದು ನೋವು ಪಡೋದು ನಾವೇ ಅಲ್ವಾ. ಸೊ ಹಂಗಾಗಿ ಇನ್ನೇನೋ ಮುಕ್ಕಾಲು ಭಾಗ ಎಲ್ಲ ಸ್ವಲ್ಪ ತರಿತರಿಯಾಗಿ ಆ ರೀತಿ ಕುಟ್ಟಬೇಕು, ನೀಟಾಗಿ ಕುಟ್ಕೊಂಡಿದ್ದೀನಿ ಎಲ್ಲನೂ ಜಜ್ಜಿಬಿಟ್ಟು ಈಗ ಅದಕ್ಕೆ ಹೆಸ್ರಿಗೆ ಹಾಕ್ತಾಯಿದ್ದೀನಿ ನೋಡಿ. ಹುಣ್ಸೆಹಣ್ಣು ಆಗಲೇ ನೆನೆಸಿದ್ದೆ, ಅದು ರಸನೂ ಹಿಂಡಿದ್ದೀನಿ ಅದ್ರ ಜೊತೆಗೆ. ಇಷ್ಟು ಇನ್ನು ಉಪ್ಪು ಸ್ವಲ್ಪ ಕಡಿಮೆ ಇತ್ತು, ಅದನ್ನು ನೋಡ್ಕೊಂಡು ಹಾಕೋಣ ಅಂತಂದು ಹಾಕ್ತಾಯಿದ್ದೀನಿ. ಸೊ ಹಿಂಗೆ ಈ ರೀತಿ ಇತ್ತು ಇವತ್ತಿನ ವಿಡಿಯೋ. ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅಂತ ಹೇಳಿ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ ಹೋಗಿ ಕೊನೆಯದಾಗಿ. ನೋಡಿ. ಸೊ ಈ ರೀತಿ ಇರುತ್ತೆ ನಮ್ಮ ಲೈಫ್ ಸ್ಟೈಲ್ ವೀಡಿಯೋಸು. ತುಂಬ ಜನ ಇದನ್ನೇ ನೀವೇನಿದ್ರೆ ಅದನ್ನ ತೋರಿಸ್ತೀರಾ, ಏನಿದ್ರೆ ಅದು ಮಾತಾಡ್ತೀರಾ ಅಂತಂದು ಹೇಳ್ತಾ ಇರ್ತೀರಾ. ಸೊ ನಿಮ್ಮ ಪ್ರೀತಿಗೆ ನಾನು ಚಿರಋಣಿ. ಸೊ ನನ್ನನ್ನು ಆ ರೀತಿ ಅಕ್ಸೆಪ್ಟ್ ಮಾಡಿದ್ರಲ್ಲ ಮೇಯ್ನು. ಸೊ ಯಾಕಂದರೆ ಸ್ವಲ್ಪ ಜನ ಹೇಳ್ತಾ ಇರ್ತಾರೆ ಮನೆ ಚೆನ್ನಾಗಿರ್ಬೇಕು, ಹಂಗಿರ್ಬೇಕು, ಹಿಂಗಿರ್ಬೇಕು, ವ್ಯೂಸ್ ಬರ್ಬೇಕಂದ್ರೆ ಅಂತಂದು ಹೇಳ್ತಾ ಇರ್ತಾರೆ. ಪರವಾಗಿಲ್ಲ, ನಾನು ಮಾಡುವಂಥ ವೀಡಿಯೋಗೆ ತುಂಬ ಜನನೇ ನೋಡ್ತಾ ಇದ್ದೀರಾ. ಸೊ ಅದು ನಾನು ಪಡ್ಕೊಂಡಿರುವಂಥ ಇದು ಪುಣ್ಯ ಅಂತಂದು ಹೇಳ್ಬೋದು. ಸಿಗೋಣ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ. Thank you for.